ನಮಸ್ಕಾರ ಪ್ರಿಯ ಸ್ನೇಹಿತರೆ, ಎಲ್ಲರಿಗೂ ನಾಡಹಬ್ಬ ದಸರಾದ ಶುಭಾಶಯಗಳು. ನವರಾತ್ರಿಯ ಐದನೆಯ ದಿನ ದುರ್ಗಾದೇವಿಯ ಐದನೇ ಅವತಾರವಾದ ತಾಯಿ ಸ್ಕಂದಮಾತಾ ರೂಪವನ್ನು ಪೂಜಿಸಲಾಗುತ್ತದೆ. ಈ ಬಾರಿ ಅಕ್ಟೋಬರ್ ಏಳನೇ ತಾರೀಕು ಸೋಮವಾರ ಸ್ಕಂದಮಾತಾ ದೇವಿಯನ್ನು ಪೂಜೆ ಮಾಡಲಾಗುತ್ತದೆ ಸ್ನೇಹಿತರೆ. ಈ ದೇವಿಯನ್ನು ಸ್ಕಂದಮಾತಾ ದೇವಿ ಅಂತ ಯಾಕೆ ಕರೀತಾರೆ ಅನ್ನೋದನ್ನು ಒಂದು ಸಣ್ಣ ಕತೆ ಮುಖಾಂತರ ತಿಳ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಪೌರಾಣಿಕ ನಂಬಿಕೆಯ ಪ್ರಕಾರ ಬ್ರಹ್ಮದೇವನನ್ನು ಮೆಚ್ಚಿಸಲು ತಾರಕಾಸುರನೆಂಬ ರಾಕ್ಷಸನು ತೀವ್ರವಾದ ತಪಸ್ಸನ್ನು ಮಾಡಿದನು. ಅವನ ತಪಸ್ಸು ಶಕ್ತಿಗೆ ಮೆಚ್ಚಿದ ಬ್ರಹ್ಮದೇವನು ನಿನಗೆ ಯಾವ ವರವನ್ನು ಬೇಕು ಕೇಳಿಕೋ ಅಂತ ಹೇಳ್ತಾರೆ. ಆಗ ತಾರಕಾಸುರನು ನನಗೆ ಅಮರತ್ವದ ವರ ಬೇಕು, ನನಗೆ ಯಾವುದೇ ಕಾರಣಕ್ಕೂ ಸಾವು ಬರದೇ ಇರುವಂಥ ವರವನ್ನು ಕೊಡು ದೇವನೇ ಅಂತ ಕೇಳ್ತಾನೆ. ಆಗ ಅದು ಹೇಗೆ ಸಾಧ್ಯ ಅಂತ ಬ್ರಹ್ಮದೇವರು ತಾರಕಾಸುರನಿಗೆ ಕೇಳಿದಾಗ ತಾರಕಾಸುರನು ಬ್ರಹ್ಮದೇವನಿಗೆ ಶಿವ ನನಗೆ ಸಾವು ಬರುವುದೇ ಆದರೆ ಅದು ಶಿವನ ಪುತ್ರನ ಕೈಯಲ್ಲಿ ನನ್ನ ಸಾವಾಗಬೇಕು ಎಂದು ವರವನ್ನು ಕೇಳಿಕೊಂಡ. ಅದಕ್ಕೆ ಬ್ರಹ್ಮದೇವನು ತಥಾಸ್ತು ಎಂದು ತಾರಕಾಸುರನಿಗೆ ಶಿವನ ಪುತ್ರನ ಕೈಯಿಂದ ನಿನ್ನ ವಧೆಯಾಗಲಿ ಎಂದು ವರವನ್ನು ಕೊಟ್ಟನು. ಅದಾ ತಾರಕಾಸುರನಿಗೆ ಆ ವರವನ್ನು ಕೇಳುವುದಕ್ಕೆ ಒಂದು ಕಾರಣ ಇತ್ತು ಸ್ನೇಹಿತರೆ. ಅವನ ಮನಸ್ಸಿನಲ್ಲಿ ಎಂದಿಗೂ ಪರಶಿವನಿಗೆ ಮದುವೆಯಾಗುವುದಿಲ್ಲ, ಒಂದು ವೇಳೆ ಮದುವೆಯಾದರೂ ಶಿವನಿಗೆ ಮಕ್ಕಳಾಗುವುದಿಲ್ಲ, ಹಾಗಾಗಿ ನನಗೆ ಸಾವು ಬರುವುದಿಲ್ಲ ಎನ್ನುವುದು ತಾರಕಾಸುರನ ಒಂದು ನಂಬಿಕೆಯ ಅಚಲವಾದ ನಂಬಿಕೆಯಾಗಿತ್ತು. ಆದ ಆ ನಂಬಿಕೆಯ ಪ್ರಕಾರ ತಾರಕಾಸುರನು ಎಲ್ಲ ದೇವತೆಗಳಿಗೂ ಋಷಿಮುನಿಗಳಿಗೂ ಎಲ್ಲರಿಗೂ ಹಿಂಸೆಯನ್ನು ಉಪಟಳವನ್ನು ಕೊಡಲು ಪ್ರಾರಂಭಿಸಿದನು. ಎಲ್ಲ ದೇವತೆಗಳು ತಾರಕಾಸುರನ ಒಂದು ಹಿಂಸೆ ಉಪಟಳದಿಂದ ಬೆಂದು ಬೇಸತ್ತು ಹೋಗಿ ಎಲ್ಲರೂ ಮಹಾದೇವ ಶಿವನತ್ತಿರ ಹೋಗಿ ಪ್ರಾರ್ಥಿಸಿಕೊಂಡರು. ಆಗ ದೇವತೆಗಳ ಪ್ರಾರ್ಥನೆಗೆ ಮಣಿದ ಪರಶಿವನು ಪಾರ್ವತಿ ದೇವಿಯನ್ನು ವಿವಾಹವಾದನು. ಆಮೇಲೆ ಕಾರ್ತಿಕೇಯ ಜನಿಸಿದನು. ಕಾರ್ತಿಕೇಯ ಬೆಳೆದು ದೊಡ್ಡವನಾದ ನಂತರ ಅವನು ತಾರಕಾಸುರನನ್ನು ಕೊಂದನು. ಹೀಗಾಗಿ ಈಕೆ ಸ್ಕಂದನ ತಾಯಿ ಆದುದರಿಂದ ಕಾರ್ತಿಕೇಯ ಅವಳನ್ನು ಸ್ಕಂದಮಾತೆ ಎಂದು ಕರೆದನು. ದೇವಿ ಸ್ಕಂದಮಾತೆಯು ನಾಲ್ಕು ತೋಳುಗಳನ್ನು ಹೊಂದಿದ್ದಾಳೆ. ಒಂದು ಕೈಯಲ್ಲಿ ಕಾರ್ತಿಕೇಯ ಅಂದರೆ ಸ್ಕಂದನನ್ನು ಹಿಡಿದುಕೊಂಡಿದ್ದಾಳೆ, ಇನ್ನೊಂದು ಕೈಯಲ್ಲಿ ವರಮುದ್ರೆಯನ್ನು ಹಿಡಿದುಕೊಂಡಿದ್ದಾಳೆ, ಇನ್ನು ಎರಡು ಕೈಗಳಲ್ಲಿ ಕಮಲವನ್ನು ಹೊಂದಿದ್ದಾಳೆ. ಸಿಂಹದ ಮೇಲೆ ಕುಳಿತು ಸಂಚಾರ ಮಾಡುತ್ತಾಳೆ. ಈ ದೇವಿಯನ್ನು ಪದ್ಮಾಸನರೂಢ ದೇವಿ ಎಂದು ಸಹ ಕರೆಯುತ್ತಾರೆ. ಹಾಗಾಗಿ ಈ ದೇವಿಗೆ ಸ್ಕಂದಮಾತಾ ದೇವಿ ಎನ್ನುವ ಹೆಸರು ಬಂದಿತು ಸ್ನೇಹಿತರೆ.
ಇನ್ನು ಈ ದೇವಿಯನ್ನು ಭಕ್ತಿ ಶ್ರದ್ಧೆಯಿಂದ ಯಾರು ಪೂಜಿಸುತ್ತಾರೋ ಅವರಿಗೆ ಈ ದೇವಿಯು ಉತ್ತಮ ಬುದ್ಧಿಶಕ್ತಿಯನ್ನು ಕೊಡುತ್ತಾಳೆ. ಅಷ್ಟೇ ಅಲ್ಲದೆ ಮದುವೆಯಾಗಿ ಮಕ್ಕಳಾಗದೇ ಇರುವಂಥ ದಂಪತಿಗಳು ಈ ದೇವಿಯನ್ನು ನಾಳೆ ಭಕ್ತಿ ಶ್ರದ್ಧೆ ನಂಬಿಕೆ ಇಟ್ಟು ಪೂಜೆ ಮಾಡಿದರೆ ಅವರಿಗೆ ಸಂತಾನ ಪ್ರಾಪ್ತಿಯಾಗುತ್ತದೆ ಸ್ನೇಹಿತರೆ. ಇನ್ನು ಈ ದೇವಿಯನ್ನು ಬೆಳಗಿನ ಸಮಯ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಳಗ್ಗೆ ನಾಲ್ಕೂವರೆಯಿಂದ ಐದೂವರೆ ಒಳಗೆ ಪೂಜೆ ಮಾಡಿದರೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ಮನಸ್ಸಿನ ಇಷ್ಟಾರ್ಥಗಳು ಬೇಗನೆ ನೆರವೇರುತ್ತದೆ ಅಂತಲೇ ಹೇಳ್ಬೋದು. ಹಾಗೆಯೇ ನಾಳೆ ಈ ದೇವಿಗೆ ಬಿಳಿಯ ಕಲರ್ ಅಂದರೆ ಪ್ರಿಯ. ಆದಷ್ಟು ಬಿಳಿ ಬಣ್ಣದ ವಸ್ತ್ರವನ್ನು ಧರಿಸಿ ಪೂಜೆಯನ್ನು ಮಾಡಬೇಕು ಸ್ನೇಹಿತರೆ. ಇನ್ನು ಈ ದೇವಿಗೆ ಯಾವ ನೈವೇದ್ಯ ಅರ್ಪಿಸೋದು ತುಂಬ ಶ್ರೇಷ್ಠ ಅಂತಂದರೆ ಬಾಳೆಹಣ್ಣಿನಿಂದ ಮಾಡಿದ ರಸಾಯನ ಅಥವಾ ಕೇಸರಿ ಭಾತನ್ನು ಅರ್ಪಿಸಬಹುದು. ಇಲ್ಲ ಅಂದರೆ ಎರಡು ಬಾಳೆಹಣ್ಣನ್ನು ನೈವೇದ್ಯ ರೂಪದಲ್ಲಿ ಈ ದೇವಿಗೆ ನಾವು ಅರ್ಪಿಸಬಹುದಾಗಿದೆ ಸ್ನೇಹಿತರೆ. ಇನ್ನು ಈ ದೇವಿಗೆ ನಾಳೆ ಕೆಂಪು ಬಣ್ಣದ ಗುಲಾಬಿ ಹೂಗಳು, ಕಮಲದ ಹೂಗಳು, ಹಳದಿ ಬಣ್ಣದ ಹೂಗಳು, ಕೆಂಪು ಬಣ್ಣದ ದಾಸವಾಳದ ಹೂಗಳಿಂದ ಈ ದೇವಿಯನ್ನು ಪೂಜಿಸಿ ಅಲಂಕಾರವನ್ನು ಮಾಡ್ಬೋದು. ಧೂಪ ದೀಪ ನೈವೇದ್ಯದಿಂದ ಈ ದೇವಿಯನ್ನು ಭಕ್ತಿಯಿಂದ ಪೂಜಿಸಿದ ನಂತರ ಈ ಒಂದು ಸಣ್ಣ ಮಂತ್ರವನ್ನು ಹೇಳ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಈ ಒಂದು ಮಂತ್ರವನ್ನು ಮೂರು ಸತಿ, ಐದು ಸತಿ, ಒಂಬತ್ತು ಸತಿ ಇಲ್ಲ ಹನ್ನೊಂದು ಸತಿ ಆದರೂ ಹೇಳ್ಬೋದು. ಅಷ್ಟೇ ಅಲ್ಲದೆ ನಿಮಗೆ ಶಕ್ತಿ ಇದ್ದರೆ ನೂರ ಎಂಟು ಬಾರಿ ಈ ಒಂದು ಮಂತ್ರವನ್ನು ಜಪಿಸಬಹುದಾಗಿದೆ ಸ್ನೇಹಿತರೆ. ಸಿಂಹಾಸನಗತ ನಿತ್ಯ ಪದ್ಮಶ್ರೀತ ಕರದ್ವಯ ಶುಭದಾಸ್ತು ಸದಾದೇವಿ ಸ್ಕಂದ ಮಾತಾ ಯಶಸ್ವಿನಿ. ಇಷ್ಟು ಸುಲಭವಾದ ಈ ಮಂತ್ರವನ್ನು ಜಪಿಸಬೇಕು ಸ್ನೇಹಿತರೆ. ಇನ್ನೊಂದು ಈ ಸ್ಕಂದಮಾತಾ ದೇವಿಯ ಇನ್ನೊಂದು ಮಂತ್ರವನ್ನು ಸಹ ಹೇಳ್ಕೊಟ್ಟಿದ್ದೀನಿ ನೋಡಿ ಸ್ನೇಹಿತರೆ. ಈ ಮಂತ್ರ ಓಂ ಶ್ರೀ ಹೀಂ ಶ್ರೀಂ ಸ್ಕಂದಮಾತಾ ದುರ್ಗಾಯೇ ನಮಃ. ಈ ಮಂತ್ರ ತುಂಬ ಸುಲಭವಾಗಿದೆ ಸ್ನೇಹಿತರೆ. ಇವೆರಡು ಮಂತ್ರಗಳನ್ನು ಪಠನೆ ಮಾಡೋದ್ರಿಂದ ಸಂಪತ್ತು, ಸಮೃದ್ಧಿ, ಐಶ್ವರ್ಯ ಎಲ್ಲವೂ ಸಹ ಲಭಿಸುತ್ತದೆ. ಅಷ್ಟೇ ಅಲ್ಲದೆ ಈ ಮಂತ್ರ ಜಪಿಸೋದ್ರಿಂದ ಮಕ್ಕಳಿಗೆ ಜ್ಞಾನಾಭಿವೃದ್ಧಿ ಹೆಚ್ಚಾಗುತ್ತದೆ ಸ್ನೇಹಿತರೆ. ತಿಳ್ಕೊಂಡ್ರಲ್ಲ ಸ್ನೇಹಿತರೆ, ನವರಾತ್ರಿಯ ಐದನೆಯ ದಿನ ಸ್ಕಂದಮಾತೆಯನ್ನು ಯಾವ ರೀತಿ ಪೂಜೆ ಮಾಡಬೇಕು, ಯಾವ ನೈವೇದ್ಯವನ್ನು ಅರ್ಪಿಸಬೇಕು, ಯಾವ ಹೂಗಳಿಂದ ಈ ದೇವಿಗೆ ಅಲಂಕಾರ ಮಾಡಬೇಕು, ಅಷ್ಟೇ ಅಲ್ಲದೆ ಯಾವ ಬಟ್ಟೆಯನ್ನು ಧರಿಸಬೇಕು, ಇವತ್ತಿನ ಈ ವಿಡಿಯೋದಲ್ಲಿ ಎಲ್ಲವನ್ನು ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಮತ್ತೊಂದು ವಿಡಿಯೋಂದಿಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಈ ವಿಡಿಯೋ ಸ್ವಲ್ಪನಾದರೂ ನಿಮಗೆ ಇಷ್ಟ ಆಗಿದರೆ ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಮತ್ತೊಮ್ಮೆ ಎಲ್ಲರಿಗೂ ನವರಾತ್ರಿಯ ಶುಭಾಶಯಗಳು. ಮತ್ತೊಂದು ವಿಡಿಯೋಂದಿಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ.